ನಮಸ್ಕಾರ Ahoratra ಅವರಿಗೆ. ಸರ್, ನಮ್ಮ ಮನೆಯಲ್ಲಿ ಗುಬ್ಬಚ್ಚಿ ಗೂಡು ಕಟ್ಟಿದೆ, ಆಮೇಲೆ ಗುಬ್ಬಿಗಳು ವಾಸ ಮಾಡ್ತಾ ಇದ್ದಾವೆ. ಸೊ ಅದು ಯಾರೋ ಒಬ್ಬರು ಬಂದು ಏ ಗುಬ್ಬಿ ಗೂಡು ಕಟ್ಟಿದರೆ ಅದು ಒಳ್ಳೆಯದಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಅದು ನಾನು ಸುಮಾರು ದಿನಗಳಿಂದ ನಮ್ಮ ಮನೇಲಿ ವಾಸ ಮಾಡ್ತಾ ಇದ್ದಾವೆ. ಸೊ ಅದು ಒಳ್ಳೆಯದ ಕೆಟ್ಟದ ಅಂತ ನೀವು ತಿಳಿಸ್ಬೇಕು.
ಮೊದಲು ಗುಬ್ಬಚ್ಚಿ ಗೂಡು ಕಟ್ಟಿದೆಯಲ್ಲ, ಒಳ್ಳೇದ ಕೆಟ್ಟದ್ದ ಅಂತ ಕೇಳ್ತಾ ಇರೋ ನಿನ್ನ ನೋಡಿಬೇಕು, ಮತ್ತೆ ಇದು ಕೆಟ್ಟದ್ದು ಅಂತ ಹೇಳಿರೋ ಅವನ್ ನೋಡಿಬೇಕು. ನಿಮ್ಮಂಥವ್ರನ್ನ ಫ್ರೆಂಡ್ ಲಿಸ್ಟಲ್ಲಿ ವಾಟ್ಸ್ಯಾಪಲ್ಲಿ ಎಂಟರ್ಟೈನ್ ಮಾಡ್ತಾ ಇದ್ದೀನಲ್ಲ, ಕೊನೆಯದಾಗಿ ಈ Ahoratra ನೋಡಿಬೇಕು. ನಾಚಿಕೆ ಆಗಬೇಕು ನಿಮ್ಮ ಜನ್ಮಕ್ಕೆ. ಈಗಲೇ ನಿನ್ನ ಬ್ಲ್ಯಾಕ್ ಅಂಡ್ ಬ್ಯಾನ್ ಮಾಡ್ತಾ ಇದ್ದೀನಿ. ಥೂ, ನಿಮ್ಮದು ಒಂದು ಬದುಕ. ಗುಬ್ಬಚ್ಚಿ ಗೂಡು ಕಟ್ಟಿದ್ರೆ ಅದನ್ನು ಕೆಡವಿದ್ರೆ ನೀವು ಮೂರು ಜನ್ಮಗಳಲ್ಲಿ ಮನೆ ಕಟ್ಟಕ್ಕಾಗಲ್ಲ ಅನ್ನೋದು ಮರ್ತೋಗ್ಬಿಡಿ. ಇನ್ನೊಬ್ಬರು ಮನೆ ಹಾಳು ಮಾಡೋ ಗುಣ ಯಾರೋ ಕಲಿಸಿದ್ರು ನಿಮಗೆ? ಕೆಟ್ಟದ್ದು ಅಂತ ಹೇಳ್ಕೊಡೋರು ಯಾರೋ ಅವನು? ಎಂಥ ಅಸಹ್ಯನೋ. ಫಸ್ಟ್ ಅವನ ಕಪಾಳಕ್ಕೆ ಕೊಡಿ, ಮತ್ತೆ ಕೇಳದವನು ನಿನ್ನ ಕಪಾಳಕ್ಕೆ ನಾ ಹೊಡಿಬೇಕು. ಯಾಕಂದ್ರೆ ನನ್ನ ಕಪಾಳಕ್ಕೆ ನಾನೇ ಹೊಡ್ಕೋಬೇಕು. ನಿಮ್ಮಂಥವ್ರನ್ನೆಲ್ಲ ವಾಟ್ಸಾಪಲ್ಲಿ ಎಂಟರ್ಟೈನ್ ಮಾಡ್ತೀನಲ್ಲ. ಥೂ, ಇನ್ನೊಂದ್ಸಲ ಇಂಥ ಪ್ರಶ್ನೆಗಳು ಕೇಳಿದಿರಾ ನಿಮಗೆ ಚೆನ್ನಾಗಿರಲ್ಲ. ಪವಿತ್ರವಾದ ಪರಿಸರದಲ್ಲಿ ಬರೀ ಮೊಟ್ಟೆ ಇಡೋದಕ್ಕೆ, ಮರಿ ಮಾಡ್ಕೊಳ್ಳೋಕ್ಕೆ ಗೂಡು ಕಟ್ಕೊಂಡು ಮತ್ತೆ ಬಿಟ್ಟೋಗುತ್ತಲ್ಲ ಆ ಗುಬ್ಬಿಗಳು, ಅವು ಎಷ್ಟೋ ಶ್ರೇಷ್ಠ ನಮ್ಮಂಥ ಜನ್ಮಗಳಿಗಿಂತ. ನಾವು ಸತ್ತೋಗ್ತೀವಿ ಅಂತ ಗೊತ್ತಿದ್ರು ಸತ್ತ ನಂತರವೂ ಉಳಿಯುವಂಥ ಆಸ್ತಿಗಳು ಮಾಡ್ತೀವಲ್ಲ, ಮತ್ತೆ ಆ ಆಸ್ತಿಗಳನ್ನು ನಮ್ಮ ಹೆಣಗಳಾಕೊಂಡು ಮಕ್ಕಳು ಒಬ್ರಿಗೊಬ್ರು ಜಗಳ ಆಡ್ಕೋತಾರಲ್ಲ, ಕೋರ್ಟು ಕಚೇರಿಗಳು ಹತ್ಕೋತಾರಲ್ಲ, ಅಂತಹ ಆಶಪಾತಕರು ನಾವು. ಗುಬ್ಬಚ್ಚಿ ಗೂಡಿಗೋಸ್ಕರ ಆ ಗೂಡಲ್ಲಿರೋ ಮರಿಗಳು ಆ ಆಸ್ತಿಗೋಸ್ಕರ ಜಗಳ ಆಡಲ್ಲ ನೋಡು, ಅವುಗಳ ಕಾಲ್ ಕೆಳಗಡೆ ತೂರ್ಬೇಕು ನಾವು. ಅವುಗಳಿಗಿಲ್ಲ ನೋಡು, ಅವು ಮತ್ತೆ ಬೇರೆ ಮನೆ ಕಟ್ಕೊಳತ್ತೆ. ಎಂಥ ಬದುಕೋ ನಿಮ್ದೆಲ್ಲ. ನಿಲ್ಸೋಗ ಸಾಕು ನಿನ್ನ ಈ ಅಸಹ್ಯದ ಪ್ರಶ್ನೆಗಳು. ಧನ್ಯವಾದ. Ahoratra.
ದಯವಿಟ್ಟು ಕ್ಷಮೆ ಇರಲಿ Ahoratra. ಸೊ ನಾನು ಆ ಥರ ತಪ್ಪು ಮಾಡಲ್ಲ, ಮಾಡೋದಿಲ್ಲ. ಯಾಕಂದ್ರೆ ನಿಮ್ಮ ಮಾರ್ಗದರ್ಶನದಲ್ಲಿ ಪ್ರತಿಯೊಂದು ನಿಮ್ಮ ವೀಡಿಯೋಗಳನ್ನು ನೋಡಿ ನಿಮ್ಮ ಮಾರ್ಗದರ್ಶನದಲ್ಲಿ ನಡೀತಾ ಇದ್ದೀನಿ. ಸೊ ನನ್ನ ಮನೆ ಮನೆಯಲ್ಲಿ ಸುಮಾರು ಐದು ವರ್ಷದಿಂದ ಗುಬ್ಬಚ್ಚಿ ವಾಸ ಮಾಡ್ತಾ ಇದ್ದಾವೆ. ಐವತ್ತು ಅರವತ್ತು ಗುಬ್ಬಚ್ಚಿಗಳು ಇರ್ತವೆ. ಮನೆ ಮುಂದೆ ಗಿಡಗಳನ್ನು ಇದ್ದಾವೆ ಕೂತ್ಕೊಳ್ಳೋಕ್ಕೆ. ಸೊ ನೀರೆಲ್ಲ ಹಾಕಿರ್ತೀನಿ. ಸೊ ಸಡನ್ಲಿ ಇವತ್ತು ಬಂದು ಅವ್ರು ಹಂಗೆ ಅಂದ ತಕ್ಷಣವೇ ಸೊ ನಾನು ನಮ್ಮ ನಿಮ್ಮ ಹತ್ರ ಕೇಳಿದೆ. ಸೊ ಕೇಳಿದ್ದಕ್ಕೆ ದಯವಿಟ್ಟು ಕ್ಷಮಿಸಿ. ಸೊ ಆಮೇಲೆ ಸೊ ನೀವೊಂದು ವೀಡಿಯೋದಲ್ಲಿ ಹೇಳಿದ್ರಿ, ಎಲ್ಲ ಮರಗಳಿಗೆ ಮೊಳೆ ಹೊಡಿತಾರೆ, ಅದನ್ನ ಕೀಳಿ ಅಂತ. ನಾನು ಸುಮಾರು ಒಂದು ಒಂದು ಇನ್ನೂರು ಮುನ್ನೂರು ಮಳೆಗಳನ್ನು ಕಿತ್ತಿದ್ದೀನಿ. ಕಿತ್ತಿ ಇದು ಮಾಡಿದ್ದೀನಿ. ಆಮೇಲೆ ಇವತ್ತು ನಮ್ಮ ಊರಲ್ಲಿ ಸ್ಕೂಲಲ್ಲಿ ಮತ್ತು ದೇವಸ್ಥಾನದಲ್ಲಿ ಸೊ ಸಸಿಗಳನ್ನು ನೆಟ್ಟಿದ್ದೀವಿ. ಆ ಫೋಟೋಗಳನ್ನು ನಿಮಗೆ ಕಳಿಸ್ತೀನಿ ಗುರುಗಳೇ.